ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
You are seeing we are facing calcium deficiency from child to old man. And when there is a calcium deficiency, the blood take the calcium from the bones and teeth. Bones become porous. Osteoporosis disease is happened. Later on, this osteoporosis is converted into cancer. So calcium deficiency is more severe. Write down.
ಕ್ಯಾಲ್ಶಿಯಂನ ನಮ್ಮ ಕೊರತೆ ನಮ್ಮ ದೇಹದಲ್ಲಿ ಉಂಟಾಗುತ್ತೆ. ಕ್ಯಾಲ್ಶಿಯಂನ ಕೊರತೆ ಯಾವಾಗ ರಕ್ತ ಕಣಗಳಲ್ಲಿ ಉಂಟಾಗುತ್ತೆ, ಅದು ರಕ್ತದ ರಕ್ತಕ್ಕೆ ಅವಶ್ಯಕತೆ ಬಿದ್ದಾಗ ನಮ್ಮ ಮೂಳೆಗಳಿಂದ ತಗೊಳ್ತದೆ. ಯಾವಾಗ ಕ್ಯಾಲ್ಶಿಯಂನ ಮೂಳೆಗಳಿಂದ ರಕ್ತ ತಗೊಳಕ್ ಶುರುವಾಗುತ್ತೋ ಆವಾಗ ನಮ್ಮ ಮೂಳೆಗಳು ಕ್ಯಾಲ್ಶಿಯಂ ಪೋರಸ್ ಅನ್ನೋ ಒಂದು ಆಸ್ಟಿಯೋಪೋರಸ್ ಅನ್ನೋ ಒಂದು ಆ, ಲಕ್ಷಣವನ್ನ ತೋರಿಸ್ತಾ ಇರ್ತದೆ. ಆ ಲಕ್ಷಣವು ಕ್ಯಾನ್ಸರ್ಗೆ ಹೋಗುವಂತ, ಕ್ಯಾನ್ಸರ್ ಅಂತ ಕೆಟ್ಟ ಪರಿಣಾಮಕ್ಕೆ ಹೋಗುವಂತ ಸಾಧ್ಯತೆ ಅಥವಾ ಸಾಧ್ಯತೆ ಜಾಸ್ತಿ ಇರ್ತದೆ.
Ragi, finger millet, ragi, ragulu, क्या बोलते हैं आप इसको?
ರಾಗಿ sir.
Ragi. In hundred gram of the ragi grain, write down,
ರಾಗಿ ನೂರು ಗ್ರಾಂ ರಾಗಿಯಲ್ಲಿ
three hundred forty-four milligram calcium. three hundred forty-four milligram calcium.
ನೂರು ಗ್ರಾಂ ರಾಗಿಯಲ್ಲಿ ಮುನ್ನೂರ ನಲವತ್ನಾಲ್ಕು ಮಿಲಿಗ್ರಾಂನಷ್ಟು ಕ್ಯಾಲ್ಶಿಯಂ ನಮ್ಮ ದೇಹಕ್ಕೆ ಸಿಗುತ್ತೆ.
twenty times more than all millets.
ಬೇರೆ ಎಲ್ಲ ಕಿರುಧಾನ್ಯಗಳಿಗಿನ್ನ ಇಪ್ಪತ್ತರಷ್ಟು ಜಾಸ್ತಿ ರಾಗಿಯಲ್ಲಿ ಕ್ಯಾಲ್ಶಿಯಂ ಇದೆ.
तो रागी मुद्दे है ना, रागी मुद्दे the best.
ಹಾಗಾಗಿ
Ragi, you can utilize ragi for dosa and idli, everybody. Sira, you can prepare. In my home, we are preparing continuously.
ರಾಗಿ ಮುದ್ದೆ ತುಂಬಾ ಒಳ್ಳೇದು. ರಾಗಿ ದೋಸೆ ಮಾಡ್ಬೋದು, ರಾಗಿಯ ಬಾತ್ ಅಥವಾ ಕೇಸರಿ ಬಾತ್ ತರದ್ದು ಮಾಡ್ಬೋದು. ಅದ್ ನಮ್ಮನೇಲಿ ನಾನು ನಿರಂತರವಾಗಿ ನಾವು ಬಳಸ್ತಾ ಇದೀವಿ ಅದನ್ನ.
हाँ,
ಬೇಡ ಅಣ್ಣ, ದಯಮಾಡಿ ಬೇಡ, ಟೈಮ್ ಇಲ್ಲ ಅಣ್ಣ, ಪ್ಲೀಸ್ ಬೇಡ ಅಣ್ಣ, ಪ್ಲೀಸ್ ಪ್ಲೀಸ್ ಬೇಡ ಅಣ್ಣ. ಅದು ಅವ್ರು ಹೇಳ್ತಾರಣ್ಣ, ಏನ್ ಬೇಕಾದ್ರೆ ಹೇಳಿ, ಪ್ಲೀಸ್ ಬೇಡ.
क्या बोलते हैं,
ಅರ್ಥ ಮಾಡ್ಕೊಳ್ಳಿ, ಟೈಮ್ ಆಗಿದೆ, ಲ್ಯಾಗ್ ಆಗ್ತಿದೆ ಈಗಾಗಲೇ.
क्या बोलते हैं?
ಬಾಕ್ಸ್ ಮಿಲೆಟ್ ಯಾವ್ದು ರಾಗಿ का नेक्स्ट ಕ್ಯಾಲ್ಸಿಯಂ ज्यादा, रागी से ज्यादा ನೆಕ್ಸ್ಟ್ ಮಿಲೆಟ್.
रागी से ज्यादा कहीं भी नहीं है। Only ragi is having twenty times more calcium. In hundred gram of the grain, you see seventeen milligram, twenty-one milligram in all other millets. But in ragi, three hundred forty-four. There is no alternate for ragi. रागी अपने बच्चों को खिलाइए, बहुत आवश्यक है। आप भी खाइए और हमें भी खिलाइए अगर संभव है तो।
ರಾಗಿಯಲ್ಲಿ ಬೇರೆ ಎಲ್ಲ ಕಿರುಧಾನ್ಯಗಳ ಅಥವಾ ಸಿರಿಧಾನ್ಯಗಳಿಗಿಂತ ಹೆಚ್ಚು ಇಪ್ಪತ್ತರಷ್ಟು ಇಪ್ಪತ್ತಕ್ಕಿಂತ ಹೆಚ್ಚು ಕ್ಯಾಲ್ಸಿಯಂ ಇ- ಇದೆ ಅದರಲ್ಲಿ. ಅದನ್ನ ನೀವು ತಿನ್ನಿ, ನಿಮ್ಮ ಮಕ್ಳಿಗೂ ತಿನ್ನಿಸಿ, ನಾನು ಬಂದಾಗ ನನಗೂ ತಿನ್ನಿಸಿ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ.